Hello, heartily welcome to the Siddu's Kitchen Spice Brush. This is our fiftieth episode.
ಉಣವೇ ವರಂತು ಎಂದರೆ ಆಹಾರವೇ ಔಷಧ, ಫುಡ್ ಇಟ್ಸೆಲ್ಫ್ ಮೆಡಿಸಿನ್. ಈ ನಿಟ್ಟಿನಲ್ಲಿ ನನ್ನನ್ನು ಸೆಳೆದದ್ದು ತಮಿಳುನಾಡು ಆಹಾರ ಪದ್ಧತಿಯಲ್ಲಿನ ಕೆಲವೊಂದು ವಿಶೇಷತೆಗಳು. ಕಾಲಾಂತರದಿಂದ ಅವು ಶ್ರೀ ಸಿದ್ಧಾರ್ಗಳಿಂದ ಆರೋಗ್ಯ ದೃಷ್ಟಿಯಿಂದ ಪ್ರಯೋಗಕ್ಕೊಳಪಟ್ಟು ಪಳಗಿಸಿದಂತಹ ಆಹಾರಗಳು. ಈ ನಿಟ್ಟಿನಲ್ಲಿಯೇ ನನ್ನ ಪ್ರಯಾಣ ಕುಂಭಕೋಣಂಗೆ. ಏಕೆಂದರೆ ಕುಂಭಕೋಣಂ ತಂಜಾವೂರು ಪ್ರಾಂತಕ್ಕೆ ಸೇರಿದ್ದು, ಇದು ಮರಾಠ ಮತ್ತು ತಮಿಳು ಬ್ರಾಹ್ಮಣ ಶೈಲಿಯ ಹದವಾಗಿ ತಯಾರಿಸಲ್ಪಟ್ಟಿದೆ. ಸಸ್ಯಾಹಾರಿಗಳಿಗೆ ವಿಶೇಷ ಅನುಭವ ನೀಡುತ್ತದೆ, ರಿಯಲ್ ಟೇಸ್ಟ್.
ಈ ಸಾಂಬಾರ್ ಈರುಳ್ಳಿಗಳೇ ಸಾಂಬಾರಿನಲ್ಲಿ ವಿಶೇಷ ಪಾತ್ರ ನಿರ್ವಹಿಸುತ್ತವೆ. ಇವು ಎರಡು ಮೂರು ಜೊತೆ ಇದ್ದು ಸ್ವಲ್ಪ ಸಿಹಿ ರುಚಿಯೊಂದಿಗೆ ಸಾಂಬಾರ್ಗೆ ವಿಶೇಷ ರುಚಿ ಬರುವಂತೆ ಮಾಡುತ್ತವೆ. ಊರ ತುಂಬೆಲ್ಲ ಊಟ ದೊರೆಯುತ್ತದೆ. ಆದರೆ ಕೆಲವೊಬ್ಬರು ಪಾರಂಪರಿಕವಾಗಿ ತಲೆತಲಾಂತರಗಳಿಂದ ಆಹಾರ ಪದ್ಧತಿಯನ್ನು ಬದಲಿಸದೆ ಮುಂದುವರಿಸಿಕೊಂಡು ಬಂದಿರುತ್ತಾರೆ. ಅಂತಹದೇ ಒಂದು ಹೋಟೆಲ್ ಶ್ರೀ ವಿನಾಯಕ ಕೇಟರಿಂಗ್ ಕುಂಭಕೋಣಂ. ಇಲ್ಲಿಯೇ ನಾನು ಒತ್ತಕೊಳಂಬು ಮತ್ತು ಈ ಸಾಂಬಾರಿಗೆ ಮನಸೋತದ್ದು. ದೇವರ ಸಾಂಬಾರ್ ಆರ್ Godssambar, ಇದರ ರುಚಿಯನ್ನು ಸವಿಯೋಣ ಬನ್ನಿ. ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ.
ಮೊದಲನೇದಾಗಿ ಒಂದು ಪುಡಿ ಮಾಡ್ಕೋಬೇಕು. ಪುಡಿಗಾಗಿ ಏನು ಮಾಡ್ತೀನಿ, ಪೆಪ್ಪರ್, ಧನಿಯಾ ಕಾಳು, ಕಡಲೆಬೇಳೆ, ಕರಿಬೇವು, ಮೆಣಸಿನ್ಕಾಯಿ ಇವನ್ನೆಲ್ಲ ಏನು ಮಾಡ್ಕೋಬೇಕು, ಹುರ್ಕೊಂಡು ಪುಡಿ ಮಾಡ್ಕೋಬೇಕು.
ಇವುಗಳನ್ನು ಹುರಿದುಕೊಂಡು ಮಾಡುವ ಪುಡಿಯೇ ಈ ಸಾಂಬಾರಿನ ಮುಖ್ಯ ಜೀವ, ಮೇಲ್ಪುಡಿ. ಇದುವೇ ಸಾಂಬಾರಿನ ಮುಖ್ಯ ಸ್ತಂಭ. ಹುರಿತಾ ಇದ್ದರೆ ಅದೇನೋ ಒಂದು ಅದ್ಭುತ ಗಮ ಮೈ ಮನಸ್ಸನ್ನು ಆವರಿಸುತ್ತೆ. ತಿನ್ನುತ್ತಾ ಇದ್ದರೆ ಆತ್ಮವೇ ಸಮಾಧಿ ಸ್ಥಿತಿಗೆ ತಲುಪುತ್ತದೆ. ಈ ಪುಡಿಯ ಮೋಡಿ ಅಂತಹದು. ಬಾಣಲೆಗೆ ಎಣ್ಣೆ ಹಾಕಿ ಕಾದ ನಂತರ ಮೆಂತ್ಯಕಾಳು, ಸಾಸಿವೆ, ಕಡಲೆಬೇಳೆ, ಒಣಮೆಣಸಿನಕಾಯಿ ಹಾಕಿ ಹುರಿದು ಅದಕ್ಕೆ ಸಾಂಬಾರು ಈರುಳ್ಳಿ ಸೇರಿಸಿ ಚೆನ್ನಾಗಿ ಬಾಡಿ ನಂತರ ಸಿಪ್ಪೆ ಸುಲಿದ ಸಿಹಿ ಕುಂಬಳ ಹೋಳುಗಳನ್ನು ಸೇರಿಸಿ ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯಿಸಿ ನಂತರ ಟೊಮೊಟೊ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಬೇಯಿಸಬೇಕು. ಹುಣಸೆ ರಸ ಸೇರಿಸಿ ಹೈ ಉರಿಯಲ್ಲಿ ಬೇಯಿಸಿ ನಂತರ ಅರಿಶಿಣ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ನೀರು ಸೇರಿಸಿ ಹದವಾಗಿ ಕುದಿಸಿಕೊಳ್ಳಿ. ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನಂತರ ಅದಕ್ಕೆ ಸಾಂಬಾರು ಪುಡಿ ಸೇರಿಸಿ ಚೆನ್ನಾಗಿ ಕಲಕಿ ನಂತರ ಕುದಿಸಿದ ಹೆಸರುಬೇಳೆ ಹಾಕಿ ಉಪ್ಪು ಸೇರಿಸಿ ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸಿ ಸ್ಟವ್ ಆಫ್ ಮಾಡಿ ಮಾಡಿದ ಪುಡಿಯನ್ನು ಮೇಲೆ ಚಿಮುಕಿಸಿ ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಬಿಟ್ಟರೆ ದೇವರ ಸಾಂಬಾರ್ ರೆಡಿ. ಸವಿಯೋಣ ಬನ್ನಿ. The Siddu's Kitchen Spice Brush.